ಅಯ್ಯಪ್ಪ, ಸಾಕಾಗೋಯ್ತು ಈ ಮನೆ ಕೆಲಸ ಮಾಡಿ ಮಾಡಿ. ನನ್ನ ಕೈಲಂತೂ ಆಯ್ತಾ ಇಲ್ಲ ಕಣಪ್ಪ. ಥರ ಥರ ಅಡುಗೆ ಮಾಡೋದೇನು, ಈ ಸಾವಿತ್ರಿ ಇಕ್ಕದೇನು, ನನ್ನ ಗಂಡ ನಮ್ಮವ್ವ ನಮ್ಮಪ್ಪ ಎಲ್ಲ ಸೇರಿಕೊಂಡು ನನಗೆ ಹಿಂಸೆ ಕೊಡ್ತಾವ್ರೆ ಕಣಪ್ಪ, ಹಿಂಸೆ ಕೊಡ್ತಾವ್ರೆ. ಇವಳು ಮಾಡೋದ ಏನು ಏನಿದ್ದದು? ಏನು ಮಾರಾಣಿ ಮೊಮ್ಮಗಳ ಇವಳು? ಇಲ್ಲ ಮಹಾರಾಜನ ಹೆಂಡ್ತಿಯೋ ಏನು? ಅಯ್ಯೋ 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 ಅಯ್ಯೋ, ತಲೆ ಮೇಲೆ ಹಾಕಿ ಹೊತ್ಕೊಂಡು ಮ್ಯಾರಸ್ತಾ ಕೂತವಳೆ. ಇವ್ರ ಜೊತೆಗೆ ಅವಳೊಬ್ಳು ಪಾರ್ವತವ್ವ, ಅವಳು ನಾನೊಬ್ಳು ಎಲ್ಲಿ ಕಮ್ಮಿ ಆಗ್ಬಿಟ್ಟನು ಅಂತ ಅವಳು ಬ್ಯಾರೆ ಕರ್ಕೊ ಹೋಗೋಳು. ಅದು ಅಡುಗೆ ಮಾಡ್ತೀನಿ ಇದು ಅಡುಗೆ ಮಾಡ್ತೀನಿ ಅನ್ಕೊಂಡು ಬವ್ವ ಮಗಳೇ ಅನ್ಕೊಂಡು ಕರ್ಕೊಂಡೋಗಿ ಇಕ್ಲಾಕು. ಅಯ್ಯೋ ತಿಂದ್ಬಿಟ್ಟು ಬರಲಿ ಅಲ್ಲೇ, ನನ್ನ ಕೈಲಾಗೋದಿಲ್ಲ ಕಣಮ್ಮ ಮಾಡೋಕ್ಕೆ, ಅಲ್ಲೇ ಇದ್ಬಿಡ್ಲಿ. ಅಯ್ಯೋ ಏನು ಏನು ಅಂತ ಮಾಡೋರು ಆಗೋದಿಲ್ಲ ಆಗೋದಿಲ್ಲ. ಅಲ್ಲ ಅವಳು ಬಾಯಿ ಮಾತ್ಕಿವೆ ಮಾತ್ಕಂತಾಳೆ, ಅಕ್ಕ ಏನು ಮಾಡೋಣ ಅಕ್ಕ ಏನು ಮಾಡೋಣ ಅಂತಾಳೆ ಹೊರ್ತು ನಡಿಯಕ್ಕ ನಾನು ಇಂಥ ಕೆಲಸ ಮಾಡ್ಕೊಟ್ಟನಂತ ಬರೋದೇ ಇಲ್ಲ. ಅವಳು ಮಾರಾಣಿ ಆಡಂಗೆ ಆಡ್ತಾಳೆ. ಮೆರಿಲಿ ಮೆರಿಲಿ, ಅದೇ ಎಷ್ಟು ದಿನ ಮೆರೆದಳು ಮೆರಿಲಿ. ಬಂದ್ರಾ? ಬನ್ನಿ ಕೂತ್ಕೊಳ್ಳಿ, ಊಟ ಹಾಕೊಟ್ಟನು ಊಟ ಮಾಡಿರಂತೆ.
ಯಾಕೆ ಯಾಕೆ ಸುಸ್ತಾಗ್ಬಿಟ್ಟಿದ್ಯಲ್ಲ? ಓ, ಮನೆ ಕೆಲಸ ಎಲ್ಲ ಮಾಡಿ ಸುಸ್ತಾಗೋದಾ? ಏನು ಅಡುಗೆ ಮಾಡಿದಿ ಸ್ಪೆಷಲು?
ಏನು ಸ್ಪೆಷಲ್ ಮಾಡೋಣ? ಅದೇ ಒಂದು ಕೆಮೆ ನಿಮಗೆ. ನಾನೇ ಬೆಳಗಿನ ಮನೆ ಕೆಲಸ ಮಾಡಿ ಸುಸ್ತಾಗಿದ್ದೀನಿ. ಬೆಳಗ್ಗೆ ಮಾಡಿರೋದೇ ತಿಂಡಿ ಅದೇ ತಿನ್ನಡ್ರಿ. ಹಾಕಿಲ್ಲ ನಾನೇನು ಮಧ್ಯಾಹ್ನ ಅಡುಗೆ ಗಿಡ್ಗೆ ಮಾಡಿಲ್ಲ ಕಣಪ್ಪ.
ಏನ ಅಡುಗೆ ಮಾಡಿಲ್ವಾ? ಪಾಪ ಸಾವಿತ್ರಿಗೆ ಏನು ತಿನ್ನಿಸ್ತೀಯೇ? ಅದನ್ನೇ ತಿನ್ನಿಸ್ತೀಯಾ?
ಅಯ್ಯಯ್ಯೋ ನಿನ್ ಮುದ್ದು ನಾದ್ನಿಗೆ ನಾನೇನು ತಿನ್ಸೋದು ಬೇಡ, ಅಲ್ಲಿ ಪಾರ್ವತವ ಕರ್ಕೊ ಹೋಗೋಳೆ, ಸ್ಪೆಷಲ್ಲಾಗಿ ಅಡುಗೆ ಮಾಡಿ ಇಕ್ತೀನಿ ಅಂತಕಂತೆ. ಅಲ್ಲಿ ಹೋಗವ್ರೆ ನಮ್ಮ ಅವನು ಅವಳುವೆ ಉಣ್ಕೊ ಬರ್ತಾರೆ, ಬೇಕಾದ್ರೆ ನೀನು ಹೋಗು ಊಟ ಮಾಡ್ಕೊ ಬರೋಗು. ಹಾಂ ಏನು ಹೇಳ್ಬೇಡ ಅಲ್ಲಿ.
ಹೌದಾ, ಸರಿ ಬಿಡು ಹಂಗಾರೆ ನಾನು ಅಲ್ಲೇ ಊಟ ಮಾಡ್ಕೊ ಬರ್ತೀನಿ, ಹೋಗ್ಬಿಟ್ಟು ಊಟ ಮಾಡ್ಕೊಂಡು ಬರ್ತೀನಿ. ನೀನು ನೀನು ಅದೇನೋ ಬೆಳಿಗ್ಗೆ ಅದೇ ಅಂತಲ್ಲ ಅದನ್ನೇ ತಿನ್ಕೊಬಿಡು ಹಂಗಾರೆ.
ಉಣ್ಕಂತ ಹೋಗಪ್ಪ, ಉಣ್ಕಂತ ಹೋಗು. ನಾನು ಅಳ್ಸದ್ ಪಳ್ಸದ್ದು ಬೆಳಗ್ಗೆದ್ದು ರಾತ್ರಿದೆಲ್ಲ ಏನಾರು ಮಿಕ್ಕಿದ್ರೆ ತಿನ್ಕೋತೀನಿ, ನೀನು ಹೋಗು. ಸ್ಪೆಷಲ್ಲ ಮಾಡೋಳಂತೆ ಉಣ್ಕೊ ಬರೋಗು. ಅದೇನು ಬುದ್ಧಿ ಕಲ್ತಿದ್ಯೋ ಅದೇನು ಬುದ್ಧಿ ಕಲ್ತಿದ್ಯೋ ಕಾಣಕನಪ್ಪ. ಅಲ್ಲ ನೀನು ಏನು ನನ್ನ ಏನು ಅನ್ಕೊಬಿಟ್ಟಿದ್ದೀನಿ, ನೀನು ಏನು ಅನ್ಕೊಬಿಟ್ಟಿದಿ? ಗಂಡ ಅಂತ ಮರ್ಯಾದೆ ಕೊಟ್ಟಷ್ಟು ಹೆಚ್ಚಿಗೆ ಆಯ್ತೈತೆ ಕತೆ ನಿನಗೆ. ಹಾಂ ಹಾಂ, ನಾದ್ನಿ ಮೇಲೆ ಹುಕ್ಕಿ ಹರಿತದೆ ಪ್ರೀತಿ ನಿನಗೆ, ಹೆಂಡ್ತಿ ಮೇಲೆ ಇಲ್ದಿರೋದು.
ಇಲ್ಲ ಕಣೆ, ಅದು ಯಾಕೆ ಹೆಂಗೆ ಆಡ್ತೀವಿ ಮಮತಾ ನೀನು? ಏನೋ ಪಾಪ ಹುಡುಗಿ, ಏನೋ ಅಪರೂಪಕ್ಕೆ ಬಂದಿದೆ ಅಂತ ಪ್ರೀತಿ ತೋರ್ಸೋದು ಅದು ತಪ್ಪ ನಿನಗೆ?
ಅಯ್ಯೋ ತೋರ್ಸಪ್ಪ ತೋರ್ಸು, ಪ್ರೀತಿ ಕಾಳಜಿ ಎಲ್ಲ ತೋರ್ಸುವೆ. ಹೋಗು ಊಟ ಮಾಡ್ಕೊ ಬರೋಗ್ ಮತ್ತೆ, ನನಗೂ ಏನೋ ಮಾಡೋದು ತಪ್ತದೆ. ನಾನು ಒಂದು ಗಳಿಗೆ ಮನೆ ಕೂತೀನಿ.
ಮಲ್ಕತಿ? ಹ್ಞೂ ಸರಿ ಸರಿ, ಮನೆ ಕಳಿವಂತೆ. ಇದು ಹೊರಗಡೆ ಗಿಡಗಳೆಲ್ಲ ಒಣಗೋಗವೆ, ಒಂದು ಸ್ವಲ್ಪ ನೀರು ಹಾಕು. ನೀರು ಹಾಕ್ಬಿಟ್ಟು ಆಚೆಲಿ ಒಂದು ಸ್ವಲ್ಪ ಕಸ ಎಲ್ಲ ಗುಡಿಸಿ, ಹಿಂದ್ಗಡೆ ಹಿತ್ಲಲ್ಲಿ ಎಷ್ಟೊಂದು ಕಸ ಬಿದ್ದೈತೆ ಅವೆಲ್ಲ ಗುಡಿಸಿ ಕ್ಲೀನ್ ಮಾಡ್ಬಿಟ್ಟು ಆಮೇಲೆ ಮನೆ ಕಳಿವಂತೆ.
ಅವೆಲ್ಲ ಮಾಡ್ಕೊಂಡು ಕೂತ್ಕೊಂಡ್ರೆ ಇನ್ನೆಲ್ಲಿ ಮನೆಕೊಂಡು ಇನ್ನೆಲ್ಲಿ ಮನೆಕೊಂಡು ಸಂದಾಯ್ತದೆ. ನಿಮ್ಮ ಅತ್ತೆ ನಿಮ್ಮ ಮಾವ ಒಂದು ಕೆಲಸ ಹತ್ತಿ ತೆಗ್ದು ಇತ್ತಾಗ ಮಾಡ್ತಾ ಇಲ್ಲ. ಏನು ಎಲ್ಲ ನಾನೇ ಮಾಡ್ಸಾಯ್ಬೇಕಾ ನಿನಗೆ? ಅದೇನು ಅದು ಅನ್ಸದ್ ನಿನಗೆ ನನ್ ಕಂಡ್ರೆ?
ಅಲ್ಲ, ಮನೆ ಸುತ್ತಮುತ್ತ ನೀಟಾಗಿ ಇಟ್ಕೊಂತ ಹೇಳೋದು ತಪ್ಪ ನಿನಗೆ? ಅದು ಏನು ಮಾಡ್ತೀವಿ ಮಾಡವ, ಆಗೋದಿಲ್ಲ ಕಂತೆ. ಹ್ಞೂ ಸರಿ, ನಾನು ಹೋಗ್ಬಿಟ್ಟು ಬರ್ತೀನಿ ಪಾರ್ವತವ್ರ ಮನೆಗೆ.
ಅಯ್ಯೋ ಹೋಗಪ್ಪ ಹೋಗು.
ಸರಿ ಹುರ್ಕೊಬಿಟ್ಟವಳೆ, ಏನಾದ್ರು ಮಾಡಿ ತಣ್ಣ ಮಾಡ್ಬೇಕಲ್ಲ ಇವಳನ್ನ.
ಇಲ್ಲಾಂದ್ರೆ ಬೆಣ್ಣ ಚೆನ್ನಾಗಿ ನೋಡ್ಕೊಳ್ದೆ ಹೋಗ್ಬಿಡ್ತಾಳೆ.
ಹೋಳಿ ಅಂದ್ರೆ ಬಂದ್ರಾ ಕೆಲಸದಿಂದ?
ಇದು ಹ್ಞೂ ಅತ್ತೆ ಬಂದೆ. ನೀವೇನೋ ಪಾರ್ವತವ್ರ ಮನೆಗೆ ಹೋಗೋರೆ, ಏನೋ ಸ್ಪೆಷಲ್ ಅಡುಗೆ ಮಾಡೈತೆ ಪಾರ್ವತವ, ಅಲ್ಲಿಗೆ ಹೋಗಿ ಉಣ್ಕೊಬರೋಗಿ ನೀನು, ನಾನು ಏನು ಅಡುಗೆ ಮಾಡಿಲ್ಲ ಅಂತ ಬೈತಿದ್ಲು ಮಾಮತ.
ಏ ಉಂಕಂದ್ ಪಾಪ, ಪಾರ್ವತಕ್ಕನೇ ಅಲ್ಲೇ ಮಾಡೈತೆ ಎಲ್ಲನೂ. ನೀನು ಇಷ್ಟೊತ್ತಿಗೆ ಬಂದಿರ್ತಿ ಅಂದ್ಬಿಟ್ಟು ಕರ್ಕೊಬರೋ ಕರ್ಕೊಬರೋ ಅಂತ ಕಳಿಸ್ತು ನಾನು. ನಡಿ ಊಟ ಮಾಡ್ಕೊ ಬರೀವಂತೆ ಅಲ್ಲೇ.
ಸರಿ ಕಣತೆ. ಅತ್ತೆ, ಒಂದು ವಿಷಯ ಹೇಳ್ಬೇಕಿತ್ತು ನಿಮ್ಮ ಹತ್ರ.
ಏನು ಹೇಳಿ ಅಂದರೆ ಏನು ಹೇಳಿ?
ಮನೆ ಕೆಲಸ ಎಲ್ಲ ಅವಳೇ ಅವತ್ತಿಂದ ಮಾಡಿ ಮಾಡಿ ಸುಸ್ತಾಗ್ಬಿಟ್ಟವಳೆ. ಆಮೇಲೆ ಸಾವಿತ್ರಿ ಬೇರೆ ನೋಡ್ಕೋಬೇಕು ಅದು ಇದು ಅಂದ್ಕೊಂಡು ತುಂಬ ಉರ್ಕೊಬಿಟ್ಟವಳೆ. ಹಂಗೆ ಬಿಟ್ಬಿಟ್ರೆ ಅವಳನ್ನ ಆಮೇಲೆ ಯಾವ ಒಡವೆನೂ ಬೇಡ ಏನು ಬೇಡ ನಾನು ಏನು ಮಾಡಕ್ಕಿಲ್ಲ ಅಂತ ನಿಂತ್ಕೊಬಿಡ್ತಾಳೆ. ಅದಕ್ಕೆ ಒಂಚೂರು ತಣ್ಣಗೆ ಮಾಡ್ಬೇಕನ್ನೋದಕ್ಕೆ ಅವಳನ್ನ ಅತ್ತೆ.
ಹೌದಾ, ಏನು ಮಾಡೋದಪ್ಪ ಮತ್ತೆ? ಏನು ಮಾಡೋದು? ಅದೇನು ಹೇಳಿ ಮಾಡ್ತೀನಿ ಬೇಕಾರೆ. ಮನೆ ಕೆಲಸ ಎಲ್ಲ ಮಾಡೋಣ ನಾನೇ, ಹಿತ್ಲ ಕಸ ಎಲ್ಲ ಗುಡಿಸ್ಬೇಕು. ಅದೇ ನಾನೇ ಬಂದು ಅವಳಿಗೆ ಹೇಳ್ತೀನಿ, ನೀವೇನು ಮಾಡಬೇಡಿ ಅಂದ್ರೆ ಅದಕ್ಕೇನು ಮಾಡಲಿಲ್ಲ ಕಣಪ್ಪ, ನಾನೇ ಗುಡಿಸ್ಬಿಟ್ಟು ಎಲ್ಲ ತೊಳಿತೀನಿ ಬಿಡು.
ಅಯ್ಯೋ ಬೇಡ ಬೇಡ, ನಾನು ಹೇಳಿನೀಗ ಹೋಗಿ ಮಾಡೋಗೋವೆಲ್ಲನೂ ಕ್ಲೀನಾಗಿ ಇಟ್ಕೊಬೇಡವ ನೀನು, ಹಂಗೆ ಹಿಂಗೆ ಅಂತ ಬೈದಿದ್ದೀನಿ. ಆಯ್ತು ಬಿಡು ಮಾಡ್ತೀನಿ ಅಂದ್ಬಿಟ್ಟು ಹೋದ್ಲು. ಅವ್ಳು ಮಾಡಲಿ, ನೀವು ಅಲ್ಲೇನು ಕೆಲಸ ಗಿಲ್ಸ ಎಲ್ಲ ಮಾಡಕ್ಕೆ ಹೋಗ್ಬಿಡಿ, ನೀವೇ ಕೆಲಸ ಮಾಡ್ಕೋದಿರಿ.
ಅಂತ ಇನ್ನೇನು ಮಾಡೋದಪ್ಪ?
ಏನೂ ಇಲ್ಲ, ಸಾವಿತ್ರಿನ ಚೆನ್ನಾಗಿ ನೋಡ್ಕೋತಾ ಇದ್ದೀ, ಮನೆ ಕೆಲಸನ ಮಾಡ್ಕೋಯ್ತಿದ್ದಿ, ಖುಷಿ ಆಯಿತು ಅಂದ್ಬಿಟ್ಟು ಒಂದು ಚೈನ್ ಕೊಟ್ಬಿಡಿ ಅವಳಿಗೆ. ಅವಳ ಕತ್ತಲ್ಲಿ ಚೈನ್ ಇತ್ತಲ್ಲ, ಆ ಚೈನ ಕೊಟ್ಬಿಡಿ ಅವಳಿಗೆ, ಹಾಕೊಳ್ಳಿ ಹಾಕವಾ ಅಂತ. ಹಿಂಗೆ ನೀನು ಎಲ್ಲ ಕೆಲಸ ಮಾಡ್ಕೊ ಹೋಗಿ ನನ್ನ ಮಗಳನ್ನ ಚೆನ್ನಾಗಿ ನೋಡ್ಕೊಂಡ್ರೆ ಹಾಗೆ ಹೊಸಸಿ ಒಂದೊಂದು ಒಂದೊಂದು ಅಂತ ಎಲ್ಲ ಒಡವೆನ ಕೊಟ್ಬಿಡ್ತೀನಿ ಅನ್ನಿ. ಆವಾಗ ಅವಳೇ ಖುಷಿ ಆಯ್ತಾಳೆ. ಆ ಚೈನ್ ಕೊಟ್ಬಿಡಿ ಹಾಕೊಳ್ಳಿ.
ಗಣಪ ನಾನುವೇ ಅವತ್ತಿಂದ ಬಾ ಅದನ್ನೇ ಅನ್ಕೋತಿದ್ದೆ ಪಾಪ, ಕರಿಮಣಿ ಹಾಕೊಂಡವಳೆ. ನೀನು ಎಲ್ಲಿ ಬೈತೀಯೋ ಆಮೇಲೆ ಪ್ರೇಮನ್ ನೀನುವೆ ಬೈತೀರಿ, ನಮಗೋಸ್ಕರ ಪಾಪ ಇಷ್ಟೆಲ್ಲ ಕಷ್ಟಪಡ್ತಾ ಇದ್ದೀರಿ, ನಾನು ಹಾಳು ಮಾಡ್ದಂಗೆ ಆದದೇನೋ ಅನ್ಕೊಂಡು ಸುಮ್ಮನಾಗಿದೆ ಮಗ. ಸರಿ ಬಿಡು ಹಂಗಾರೆ, ಕೊಡ್ತೀನಿ.
ಸರಿ, ನಾನು ಪಾರ್ವತವ್ರ ಮನೆಗೆ ಹೋಗಿರ್ತೀನಿ, ಚೈನ್ ಕೊಟ್ಬಿಟ್ಟು ಸಮಾಧಾನ ಮಾಡ್ಬಿಟ್ಟು ಬನ್ನಿ.
ಸರಿ ಸರಿ ಕಂತ ಹೋಗಿರಿ, ಬರ್ತೀನಿ. ಮಮತಾ ಮಮತಾ, ಏನವ ಏನು ಬೇಕು? ಅವ್ರ ಮನೆಗೆ ಹೋಗಿದ್ದೈತಾನೆ ಊಟ ಮಾಡಕ್ಕೆ ಅಂತ, ಯಾಕೆ ಬಂದ್ಬಿಟ್ಟಿದ್ಯಲ್ಲ? ಅಳಿ ಅಂದ್ರು ನಾ ಕರ್ಕೊಬರೋಗು ಅಂತ ಕಳ್ಸಿದ್ಲು ಪಾರ್ವತಕ್ಕ, ಹಂಗೆ ಕರಿಯನೇನು ಬಂದೆ. ಅವರೇ ಹೋದ್ರಂತಲ್ಲ. ಅಯ್ಯೋ ನೀನು ಅಳಿಯೇನೋ ಅದನ್ನೇ ಕಾಯ್ತಾ ಇದ್ರು ಕಂತ ಹಾಕು, ನಾನು ಏನು ಅಡುಗೆ ಮಾಡ್ತಿಲ್ವಲ್ಲ, ಅಲ್ಲೇ ಹೋಗಿ ಊಟ ಮಾಡ್ಕೊಬತ್ತೀನಿ ಅಂತ ಹೋದ್ರ ಕತೆ. ಊಟ ಮಾಡ್ಕೊಬತ್ತಾರಂತೆ. ನೀನುವೇ ಊಟ ಮಾಡ್ಕೊ ಬರುವಂತೆ ಅಲ್ಲೇಯ, ನೀನು ಒಬ್ಳಿಗೇನು ಮಾಡ್ಕೊಳಕ್ಕಾದದು? ಅಯ್ಯೋ ಬೇಡ ಕಣಮ್ಮ ಬೇಡ, ನಾನು ಬೆಳಿಗ್ಗೆ ಮಾಡ್ರೋ ತಿಂಡಿನೇ ಅದೇ, ಅದನ್ನೇ ತಿಂತೀನಿ, ನೀವೇ ಹೋಗಿ ಮಾಡ್ಕೊಬನ್ನಿ, ನನಗೇನು ಬೇಡ. ನನಗೆ ನನ್ನ ಮಾಡು ಅಂತಂದ್ರೆ ಅಷ್ಟೇ ಸಾಕು. ನೀವು ದಯವಿಟ್ಟು ಎಲ್ಲಾರೇ ಉಣ್ಕೊ ಬಂದ್ಬಿಡಿ ಇವತ್ತೊಂದಿನ, ನನಗಂತೂ ಇನ್ನೇನು ಮಾಡೋಕ್ಕಾಗೋದಿಲ್ಲ. ಹಿತ್ಲ ಕಸ ಬರೀ ಒಸಿ ಇಲ್ಲ, ಗುಡಿಸ್ಬೇಕು. ಯಾರೇ 2-3 ದಿನ ಆಗದೆ, ನೀನಂತೂ ಅಳ್ಳಾಡಕ್ಕೆ ಇಲ್ವಲ್ಲ. ಅಯ್ಯೋ ನನ್ಕೆಲ್ಲ ಆಗೋದಿಲ್ಲ ಕಣವ, ಆಗೋದಿಲ್ಲ. ಸರಿ, ಇದು ಒಡವೆ ಬಟ್ಟೆ ಎಲ್ಲ ಹಾಕೊಂಡು ಕಸ ಗುಡ್ಸಿ ಹಿತ್ಲು ಕಸ ಗುಡ್ಸಕತ್ತ ಒಂದು ನಿಮಿಷ ಇರು ಬಂದೆ. ಆಗೋದಿಲ್ಲ ಕಣ್ ಬಿಡವ, ಈಗೆಲ್ಲ ಆದದು ಮಹಾರಾಣಿ ಆಗ್ಬಿಟ್ಟಿದ್ದೀನಿ ನೀನು, ಮಹಾರಾಣಿ ಆಗಿದೆಯಲ್ಲ, ಎಲ್ಲ ಆದದ್ದು ನಿನಗೆ, ಎಲ್ಲ ಕೆಲಸನೂ ಮಾಡ್ತಿದ್ದೆ, ಈಗ ಮಹಾರಾಣಿ ಆಗಿಲ್ವ ನೀನು? ಅಯ್ಯಯ್ಯಪ್ಪ, ಕಾಣೆ ಕಾಣೆ ಕಾಣೆ, ಈ ಥರ ಆಟಗಳ ಕಾಣೆ ಕಣವ ನಾನು ಯಾವಾಗಲೂ. ನಮ್ಮ ಅವ್ವಂಗೇನಾಗಿದೆ ಅದು? ಮಾಡ್ತಾ ಕೆಲಸ ಮಾಡ್ತಾ ಇದ್ದಲ್ಲ, ಕರ್ದಿಲ್ ನಿಲ್ಸ್ಬಿಟ್ಟು ಬರ್ತೀನಿ ಅಂತ ಹೋದ್ಲಲ್ಲ. ತಗೋ ಈ ಚೈನ್ ಹಾಕು, ಬರೀ ಕತ್ತಲಿದಿ. ಅವ್ವ ನಿಜವಾ? ನಿಜ ಕೊಡ್ತಿದೀವ? ತಗವ ತಗೋ, ಬರೀ ಕತ್ತಲಿದೆಯಲ್ಲ ತಗೋ, ಹಾಕೋ ತಗೋ. ಅವ್ವ ಏನಕವ, ಏನು ಕೊಟ್ಬಿಟ್ಟೆ ಮಗ? ಪಾಪ ನೀನು ಬರಿಕತ್ತಲ್ಲಿದ್ದೀ, ಹಾಕು ಹಾಕವ. ನನ್ನ ಮಗಳನ್ನ ಪಾಪ ಯಾಲೆ 2 ದಿನದಿಂದ ಎಷ್ಟು ಚೆನ್ನಾಗಿ ನೋಡ್ಕೋತಿದ್ದಿ. 2-3 ದಿನ ಆಯ್ತು ಸಾವಿತ್ರಿ ಬಂದು. ಪಾಪ ಅವಳಿಗೊಂದು ಕೆಲಸ ಮಾಡಕ್ ಬಿಡ್ತಿಲ್ಲ, ಏನಿಲ್ಲ. ಮನೆಗಿತ್ತಕ್ಕೆ ಕುಂತಿತ್ತಕ್ಕೆ ಎಲ್ಲ ತಗೊಂಡೋಗಿ ಕೊಡ್ತಿದ್ದಿ. ಅಷ್ಟು ಪ್ರೀತಿಯಿಂದ ನೋಡ್ಕೋತಿದ್ದಿ. ಪಾಪ ಮನೆ ಕೆಲಸ ಎಲ್ಲ ನೀನೇ ಮಾಡ್ತಿದ್ದಿ. ಖುಷಿ ಆಯ್ತು ಕಣ್ ಮಗಳೇ, ಖುಷಿ ಆಯ್ತು. ಅದಕ್ಕೆ ಕೊಟ್ಟೆ, ತಕೋ ಹಾಕು. ಅವ್ವ, ಆ ಕಾಲದಲ್ಲಿ ಯಾರು ಕೆಲಸ ಮಾಡೋದು, ಏನಾರು ಒಳ್ಳೆ ಕೆಲಸ ಮಾಡೋದು ಅದೆಲ್ಲ ಮಾಡಿದ್ರೆ ರಾಜರಿಗೆ ಇಷ್ಟ ಆಗಿ ಅವ್ರ ತಾವು ಇದ್ದವೆಲ್ಲ ನನಗೆ ಕೊಡ್ತಿದ್ರಂತಲ್ಲ, ಉಂಗ್ರೆ ಸರ ಎಲ್ಲನೂ ಹಂಗೆ ಕೊಡ್ತಿದ್ಯವ ನೀ ನನಗೆ. ಹಂಗೆ ಅನ್ಕೋಬೇಕು, ಹಂಗೆ ಅನ್ಕೋ ಮಗ. ನೀನು ಹಿಂಗೆ ಹಿಂಗೆ ಎಲ್ಲ ಒಳ್ಳೊಳ್ಳೆ ಕೆಲಸ ಮಾಡ್ಕೊ ಹೋದ್ರೆ ನೀನು ನನಗೆ ಹಿಂಗೆ ಖುಷಿಯಾದಾಗ ಎಲ್ಲವ ನಿನ್ನ ಒಂದೊಂದು ಒಡವೆನೂ ಒಂದೊಂದಾಗ ಒಂದೊಂದಾಗ ಕೊಟ್ಬಿಡ್ತೀನಿ ಎಲ್ಲನೂ. ಹೌದಾ? ಅಷ್ಟು ಮಾಡವ, ಅಷ್ಟು ಮಾಡು. ನಿನ್ಗೆ ಖುಷಿಯಾಗಂಗೆ ಎಲ್ಲ ಕೆಲಸನೂ ಮಾಡ್ತೀನಿ. ಹಾಂ, ಹಾಕಬಿಡ್ತೀನಿ ಇರವ. ಉಂಕನ್ ಮಗ, ಈಗ ಲಕ್ಷಣವಾಗಿ ಕಾಣಿಸ್ತದೆ. ಹಾಂ, ಹಾಕು. ಹೋಗು, ಅದೇನು ಭಂಗ ಮಾಡೋಗವ ಅವ್ವ. ನೀನು ಏನು ತಲೆ ಕೆಡ್ಸ್ಕೊಬೇಡ ಕಣವ. ನಿನಗೆ ಖುಷಿ ಆಗಬೇಕು ಹಂಗೆ ಎಲ್ಲ ಮನೆ ಕೆಲಸ ಎಲ್ಲ ಮಾಡ್ತೀನಿ. ನಿನ್ನ ಮಗಳು ಬಂದು ಬಂದಾಗೆಲ್ಲ ಚೆನ್ನಾಗಿ ನೋಡ್ಕೋತೀನಿ. ಅವಳು ಬಾಣಿತನ ಮಾಡ್ತೀನಿ. ಎಲ್ಲ ಕೆಲಸ ನಾನೇ ಮಾಡ್ತೀನಿ. ಅವಳು ಬಾಣಿತನ ಮುಗಿಯೋದಕ್ಕೆ ಹಿಂಗೆ ಒಂದೊಂದಾಗ ಕೊಟ್ಟು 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 ಎಲ್ಲ ಕೊಟ್ಬಿಡವ. ಕೊಡ್ತೀನಿ ಕಣವ, ಕೊಡ್ತೀನಿ. ಹೋಗು ಹೋಗು, ಅದೇನು ನೋಡೋಗು. ಸರಿ ಕಣವ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನನ್ನ ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ, ತುಂಬ ತುಂಬ thanks. ದಯವಿಟ್ಟು ಇದೇ ಥರ ನೋಡಿ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.